3 ಶೋ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅದಲ್ಲ, ಡಿಪಾರ್ಟ್ಮೆಂಟ್ ಸಮಸ್ಯೆ ಇತ್ತು.
ಸಮಸ್ಯೆ ಇದೆ.
ಅವ್ರು ಹೇಳಿದ್ರು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ನಾವು ಏನು ಇದು ಮಾಡಿಲ್ಲ.
ಅದು ದರ್ಶನ್ ಸಿನಿಮಾ ಅಂದರೆ ಫ್ಯಾನ್ಸ್ ಜಾಸ್ತಿ, ಗಲಾಟೆ ಆಗುತ್ತೆ, ಜನ
ಒಂದೇ ಸಾರಿ ಅವರ ಬ್ರಾಂಚ್ ಬಂದ್ರೆ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ತುಂಬಿಕೊಳ್ತಾರೆ. ಮುಂದೆನೇ ಪೊಲೀಸ್ ಸ್ಟೇಷನ್ ಇದೆ.
ಈಗಿರುವ
ಅದ್ರ
ಸಿನಿಮಾ 22 ವರ್ಷದ ನಂತರ ಮತ್ತೆ ರಿಲೀಸ್ ಆಗಿದೆ. ಇದು ಅವ್ರಿಗೆ ಬರ್ಡೇ ಗಿಫ್ಟ್ ಆಗಿ ರಿಲೀಸ್ ಮಾಡ್ಬೇಕನ್ನೋ ಪ್ಲಾನ್ ಬರ್ತಾ ಯಾವ ಥರ ಸರ್?
ಗಿಫ್ಟಾಗಿ ಅಂತಲೇ ರಿಲೀಸ್ ಮಾಡಿದ್ದೀವಿ. ಆಡಿಯನ್ಸು ಭಾಳ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ. ಜನ ಇವಾಗೇನು ಫಸ್ಟ್ ಶೋಗೆ ಭಾಳ ತುಂಬಿಕೊಂಡಿದ್ದಾರೆ, ಖುಷಿ ಆಗ್ತದೆ ನೋಡ್ತಾ ಇದ್ದಾರೆ, ಸಂತೋಷ ಆಯಿತು. ಇನ್ನೂ ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡಲಿ ಅಂತ ಅಂದ್ಕೊಂಡಿದ್ದೀವಿ.
ಸೊ ಬಾಸ್ಗೆ ಏನಾದರೂ ಇನ್ಫಾರ್ಮ್ ಮಾಡಿದ್ರೆ ಸರ್ ಈ ಥರ ರಿಲೀಸ್ ಆಗ್ತಿದೆ ಅಂತ, ಅಥವಾ ಅವರು ಬರೋ ಥರ ಏನಾದರೂ ಪ್ಲಾನ್ಸ್ ಏನಾದರೂ ಇದೆಯಾ?
ಇಲ್ಲ, ಇನ್ಫಾರ್ಮ್ ಮಾಡಿದೆ, ಯಾಕಂದರೆ ಅವ್ರು ಬರೋದಾಗಲಿ ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ, ಅವ್ರು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ. ಅವರು ನಮಗೆ ಅಲ್ಲಿಂದನೇ ಅಲ್ಲಿ ಆಶೀರ್ವಾದ ಮಾಡಲಿ, ಅಭಿಮಾನಿಗಳಿಗೆ thanks ಹೇಳಲಿ ಅಂತ.
ಸರ್, ಒಂದು ಟೈಮಲ್ಲಿ ದರ್ಶನ್ ಸರ್ ಅಂದರೆ ಫುಲ್ ಮಾಸ್ ಸಿನಿಮಾಗಳೇ ಬರ್ತಾ ಇತ್ತು. ಅಂಥ ಟೈಮಲ್ಲಿ ನೀವು ಈ ಥರ ಒಂದು ಕ್ಲಾಸ್ ಸಿನಿಮಾ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂಥ ಒಂದು ರೋಲ್ ಅವ್ರಿಗೆ ಇದು ಮಾಡಿದ್ರು. ಸೊ ನಿಮ್ಗೆ ಯಾವ ಥರ ಅನಿಸ್ತು ಸರ್ ಈ ಸಿನಿಮಾ ಅವ್ರಿಗೆ ಮಾಡಬೇಕು ಅಂತ ಯಾಕೆ ಆ ಥಾಟ್ ಬಂತು?
ಇಲ್ಲ, ಇದು ಆವಾಗ ತುಂಬ ಹಳೆ ಕತೆ, ಇದು <laughs> 23 ಇಯರ್ಸ್ ಆಗೋಯ್ತು. ತುಂಬ ಸಲ ಹೇಳಿದ್ದೀನಿ, ತುಂಬ ಕಡೆ ಮೀಡಿಯಾದಲ್ಲೆಲ್ಲ ಹೇಳಿದ್ದೀನಿ. ಬಟ್ ಈಗ ಅಂದರೆ ಇವಾಗ ಹುಟ್ಟೋದು, ಬಟ್ ಈಗ ತುಂಬ ಲೆವೆಲಿಗೆ ಬೆಳೆದಿದ್ದಾರೆ.
ಕ್ಲಾಸಿಂದನೇ ಮಾಸ್ ಹುಟ್ಟೋದು. ಪುನಃ ಈಗ ಕ್ಲಾಸಿಗೆ ಬಂದಿದ್ದು ಈಗ ಅದು.
ಆ ಹಳೆ ಕತೆ ಈಗ ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ ಅಷ್ಟೇ. ಓಕೆ,
ಈಗ ನೋಡಿದ್ರಲ್ಲ ನೀವೇ, ಈಗ ಕ್ಲಾಸ್ ಆಡಿಯನ್ಸ್ ಆದ್ರೂ ಎಷ್ಟು ಇದು ಮಾಡ್ತಾ ಇದ್ದಾರೆ ಅಂತ, ಎಷ್ಟು ಖುಷಿಯಾಗಿದ್ದಾರೆ ಅಂತ.
ಸೊ ಇವಾಗ ಮತ್ತೆ ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಮತ್ತೆ ಅಪ್ಡೇಟ್ ಮಾಡಿ ರಿಲೀಸ್ ಮಾಡ್ತಾ
ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ
ಹೌದು, 5.1 ಮಾಡಿದ್ದೀವಿ.
ಇದ್ದೀರಾ.
ಇವಾಗ ಟೆಕ್ನಿಕಲಿ ನಮ್ಮ DI ಮಾಡಿದ್ದೀವಿ, ಕ್ವಾಲಿಟಿ ಚೆನ್ನಾಗಿ ಬಂದಿದೆ. DI ಮಾಡಿಬಿಟ್ಟು ಯಾರು ನಮ್ಮ ರಂಗಕಳೆ ಸ್ಟುಡಿಯೋ ಅವರು ಭಾಳ ಚೆನ್ನಾಗಿ DI ಮಾಡಿಕೊಟ್ಟಿದ್ದಾರೆ.
ಮಾಡಿದ್ದಾರೆ.
ಸೌಂಡ್ ಕ್ವಾಲಿಟಿನೂ ಅಷ್ಟೇ ಭಾಳ ಚೆನ್ನಾಗಿ ಬಂದಿದೆ.
ಸೊ ಎಷ್ಟು ಥಿಯೇಟರ್ಸ್ ಪ್ಲಾನ್ ಮಾಡಿದ್ದೀರಿ ಸರ್?
ಮಾಡಿದ ಒಂದು ಸುಮಾರು 100 ಅಬೌವ್ ಥಿಯೇಟರ್ ಆಗಿದೆ. ಇವತ್ತೇ ಇದಾಗ್ತಾ ಇದೆ. ಕೆಲವೊಂದು ಇದಿತ್ತು, ಬೆಳಿಗ್ಗೆ ಸ್ವಲ್ಪ ಸ್ಲೋ ಇತ್ತು. ಈಗ ಈ ಮ್ಯಾಟ್ನಿ ಶೋಗೆ ಒಳ್ಳೆ ರೆಸ್ಪಾನ್ಸ್, ಇಂಡಸ್ಟ್ರಿಯಲ್ಲಿ ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ಇದರಲ್ಲಿ
ರೆಸ್ಪಾನ್ಸ್ ಎಲ್ಲ
ನಾವು ಅಂದ್ಕೊಂಡಿರಲಿಲ್ಲ ಇಷ್ಟಾದರೂ ಜನ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ಪರವಾಗಿಲ್ಲ.
ಒಳ್ಳೆ ಹೌಸ್ಫುಲ್ಸ್. ಇಷ್ಟು ಜನ ಬರ್ತಾರೆ ಅಂತ ತಿಳ್ಕೊಂಡೇ ಇರಲಿಲ್ಲ.
ಓಕೆ, ನಾಳೆ ನೋಡೋಣ, ನಾಳೆ ಇನ್ನೂ ಡೆವಲಪ್ ಆಗುತ್ತೆ.
ಹಾಂ, ನಾಳೆ ಇನ್ನೂ ಇದಾಗುತ್ತೆ. ಒಳ್ಳೆ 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 ರೆಸ್ಪಾನ್ಸ್.
ಮುಂದೆ ದರ್ಶನ್ ಸರ್ ಮತ್ತೆ ಸಿನಿಮಾ ಮಾಡೋ ಪ್ಲಾನ್ ಏನಾದ್ರು ಇದೆಯಾ ಸರ್? ಅಥವಾ
ಕೊಟ್ಟರೆ ಖಂಡಿತ, ಕೊಟ್ಟರೆ ಖಂಡಿತ ಯಾಕೆ ಮಾಡಲ್ಲ?
ಪ್ರೊಡಕ್ಷನ್ ರೇಟ್ ಕೊಟ್ಟರೆ ಪ್ರೊಡಕ್ಷನ್ ಮಾಡ್ತೀವಿ.
ಡೇಟ್ ಕೊಟ್ಟರೆ ಯಾಕೆ ಮಾಡಲ್ಲ?
ಮತ್ತೆ ಈ ಸಿನಿಮಾ ರಿಲೀಸ್ ಆದಾಗ ವಿಷ್ಣು ಸರ್ ಕೂಡ ಅವರ ಅಭಿನಯ ನೋಡಿ ಮೆಚ್ಕೊಂಡಿದ್ರು.
ಹ್ಯಾಪಿಯಾಗಿ ಮಾಡ್ತೀವಿ.
ಆ ಮೊಮೆಂಟ್ ಒಂದು ನೆನ್ಸ್ಕೊಳ್ಳೋದಾದ್ರೆ ಸರ್ ಯಾವ ಥರ ಅವರು?
ಇಲ್ಲ, ಅವಾಗ ರಿಲೀಸ್ ಆದಾಗ ಅವರೇ ಥಿಯೇಟ್ರಿಗೆ ಬಂದು ನೋಡಿದರು, ವೀರೇಶ್ ಥಿಯೇಟ್ರ್ ಯಾವುದೋ ಥಿಯೇಟ್ರಿಗೆ ಬಂದು ನೋಡಿದರು. ನೋಡಿ ಪಿಕ್ಚರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ದರ್ಶನ್ ಅವ್ರಿಗೂ ತುಂಬ ಅಪ್ರಿಷಿಯೇಟ್ ಮಾಡಿದ್ರು, ನಮಗೂ ಹೊಗಳಿದ್ರು, ಯಂಗ್ಸ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಮೀಡಿಯಾದಲ್ಲೆಲ್ಲ ಹೇಳ್ಕೊಂಡಿದ್ದಾರೆ.
ಸೊ
ಸರ್, ಶೋಸ್ ಏನಾರು ಪುನಃ ಜಾಸ್ತಿ ಮಾಡ್ತೀರಾ?
ಮಾಡ್ತಾರೆ, ಈಗ ಕೊಡ್ತಾರೆ. ಈಗ ಪುನಃ ಇನ್ನೊಂದು ನಾಳೆಯಿಂದ ಇನ್ನೂ ಜಾಸ್ತಿ ಈಗ ಆಗಿದೆ ಅಲ್ಲ.
ಇವಾಗ ನಾಳೆಯಿಂದ ಡೆವಲಪ್ ಆಗುತ್ತೆ.
ಈಗ ಶೋ ಕೇಳ್ತಾ ಇದ್ದಾರೆ.
ಥಿಯೇಟ್ರ್ ಅಭಾವ ಇದೆ, ಸುಮಾರು ಸಿನಿಮಾಗಳು ಒಟ್ಟೊಟ್ಟಿಗೆ ರಿಲೀಸ್ ಆಯ್ತಲ್ಲ.
ಇಲ್ಲ, ಈಗ ಕ್ಯೂಬ್ ಅವರು ಮತ್ತು ಇವರೆಲ್ಲ ಫೋನ್ ಮಾಡ್ತಿದ್ದಾರೆ. ಎಲ್ಲ 9 ಥಿಯೇಟ್ರ್ ಪುನಃ ಈಗ ಜಾಸ್ತಿ ಆಗಿದೆ. ಈಗ UFOನಲ್ಲಿ ಒಂದು 6 ಥಿಯೇಟ್ರ್ ಎಕ್ಸಸ್ ಆಗಿದೆ.
ಜನ ಎಲ್ಲ ಬೆಳಗ್ಗೆ ಬಂದು ಥಿಯೇಟರ್ ಹತ್ರ ವೆಯ್ಟ್ ಮಾಡ್ತಾ ಇದ್ರು ಬಾಸ್ ಸಿನಿಮಾ ನೋಡಬೇಕು ಅಂತ. ಬಟ್ ಬೆಳಗ್ಗೆ ಶೋ ಏನೋ
ಮಾರ್ನಿಂಗ್ ಶೋ ಇದ್ದಿದ್ರೆ ಖಂಡಿತ ಫುಲ್ ಆಗೋದು.
ಅಲ್ಲಲ್ಲ, ಅದು ಕೊಡಲಿಲ್ಲ. ಇಲ್ಲಿ ಸ್ವಲ್ಪ ಡಿಪಾರ್ಟ್ಮೆಂಟ್ ಸಮಸ್ಯೆ ಇತ್ತು.
ಇಲ್ಲಿ ಹಿಂದಿ ಸಿನಿಮಾಗೆ 3 ಶೋ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅದಲ್ಲ, ಡಿಪಾರ್ಟ್ಮೆಂಟ್ ಸಮಸ್ಯೆ ಇತ್ತು.
ಸಮಸ್ಯೆ ಇದೆ.
ಅವ್ರು ಹೇಳಿದ್ರು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ನಾವು
darshan ಅವ್ರ ಸಿನಿಮಾಗೆ ಮಾತ್ರ ಏನಕ್ಕೆ ಈ ತರ ಸಮಸ್ಯೆ ಬರ್ತಾ ಇದೆ?
ಅದೇ ದರ್ಶನ್ ಸಿನಿಮಾ ಅಂದರೆ ಫ್ಯಾನ್ಸ್ ಜಾಸ್ತಿ, ಗಲಾಟೆ ಆಗುತ್ತೆ, ಜನ ತುಂಬಿಕೊಳ್ತಾರೆ, ಮುಂದೆನೇ ಪೊಲೀಸ್ ಸ್ಟೇಷನ್ ಇದೆ, ಅದರಿಂದ ಕಂಟ್ರೋಲ್ ಮಾಡೋದು ಕಷ್ಟ ಅಂತೇಳಿ.
ಏನು ಇದು ಮಾಡಿಲ್ಲ. ಒಂದೇ ಸಾರಿ ಅವರ ಬ್ರಾಂಚ್ ಬಂದರೆ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಈಗಿರೋ ಇದಕ್ಕೆ, ಅದಕ್ಕೋಸ್ಕರ ಸ್ಲೋ ಆಗೇ ಮಾಡಿ ಅಂತೇಳಿ ಮಾಡಿದ್ದಕ್ಕೆ ನಾವು ಯಾರಿಗೂ ಫ್ಯಾನ್ಸಿಗೆ ಯಾರಿಗೂ ಇನ್ನೂ ನಾವು ಇದೇ ಮಾಡಲಿಲ್ಲ.
ಬಟ್ ರೀ ರಿಲೀಸ್ ಎಷ್ಟೊಂದು ಜನ ಸೇರ್ತಾರೆ ಅಂತ ಗೊತ್ತಿರಲಿಲ್ಲ, ಇಷ್ಟಾದರೂ ಬಂದ್ರಲ್ಲ ಪುಣ್ಯ.
ಇಲ್ಲಿ ಬೆಂಗಳೂರು ಈ ಜಾಗದ ಈ ಥಿಯೇಟ್ರ್ ಮಾತ್ರ, ಅದೇ ಔಟ್ ಆಫ್ ಬ್ಯಾಂಗ್ಳೂರ್ ಎಲ್ಲ ಫ್ಯಾನ್ಸು ಒಂದೇ ಸಾರಿ ಇದು ಮಾಡಿದ್ದಾರೆ.
ಓಕೆ, ಸಮಾಧಾನ ಇದೆ.
ಇಲ್ಲಿ ನಮಗೆ ಡಿಪಾರ್ಟ್ಮೆಂಟಿಂದ ಸಮಸ್ಯೆ ಆಗಿದೆ, ಆದ್ದರಿಂದ ಅವರು ಇದು ಹೇಳಿದ್ದಕ್ಕೆ ನಾವು ಸ್ವಲ್ಪ ಸ್ಲೋ ಮಾಡಿದ್ದೀವಿ. ನಾಳೆಗೆ ಇದು ಮಾಡ್ತೀವಿ.
ಓಕೆ, thank you. ಎಲ್ಲರೂ darshan ಫ್ಯಾನ್ಸ್ ಆಗಲಿ ಅವ್ರ ಫ್ಯಾಮಿಲಿ ಆಗಲಿ ಎಲ್ಲರೂ ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನೋಡಿ ಅಂತ ಕೇಳ್ಕೊಂಡು.
ಎಲ್ಲ ನೋಡಿ, ಫ್ಯಾಮಿಲಿಯಾಗಿ ಬಂದು ನೋಡೋಕ್ಕೆ ತುಂಬ ಚಂದ ಇರೋ ಸಿನಿಮಾ, ಬೇರೆ ಏನೇ.
ಇದು ಮಾಸ್ ಎಂಟರ್ಟೈನ್ಮೆಂಟ್ ಅಲ್ಲ, ಕ್ಲಾಸ್ ಮೂವಿ. ಎಲ್ಲರೂ ಬಂದು ನೋಡಿ, ದಯವಿಟ್ಟು ನೋಡಿ. ನಮಸ್ತೆ.
Thank you.
So can I speak?